ವೀಕ್ಷಕರೇ ನಮಸ್ತೆ, Yaksha info YouTube ಮಾಧ್ಯಮಕ್ಕೆ ಸ್ವಾಗತ. ಇವತ್ತು ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತಿನ ವಿಡಿಯೋ ಏನಂತ ಹೇಳಿದರೆ, ಕನ್ನಡ ಚಲನಚಿತ್ರರಂಗದಲ್ಲಿ ಅಪಾರ ಹೆಸರನ್ನು ಸಂಪಾದನೆ ಮಾಡಿರುವವರು, ಅಪಾರ ಕೀರ್ತಿಯನ್ನು ಸಂಪಾದನೆ ಮಾಡಿದಂತಹ ನಾಯಕ ನಟ, ಅತ್ಯದ್ಭುತವಾದ ಚಿತ್ರಗಳನ್ನು ನೀಡುವುದರ ಜೊತೆಗೆ ಡಿ ಬಾಸ್ ಅಂತ ಹೇಳಿ ಕರೆಸಿಕೊಂಡಂತಹ ಒಬ್ಬ ನಟ. ಬಡತನದಲ್ಲಿ ಬೆಳೆದು ಬಂದಂಥವರು, ಜೊತೆಗೆ ಸಾಕಷ್ಟು ಕಷ್ಟಗಳನ್ನು ಪಟ್ಟು ಮೇಲೆ ಬಂದು ಒಂದು ಹೆಸರನ್ನು, ಒಂದು ನೇಮ್, ಒಂದು ಫ್ರೇಮನ್ನು ಬೆಳೆಸಿಕೊಂಡಂತಹ ನಟ. ತಾನೊಂದು ಬಗೆದರೆ ದೈವ ಒಂದು ಬಗೆಯಿತಂತೆ ಅಂತ ಹೇಳಿ ಒಂದು ಮಾತಿದೆ. ಈ ಮಾತು ನಿಜ ಅಂತ ಹೇಳಿ ಅಂದುಕೊಳ್ಬೋದು. ಯಾವಾಗ ನಮ್ಮ ಸ್ಟಾರ್ ಚೆನ್ನಾಗಿರ್ತದೋ, ಎಷ್ಟು ಎತ್ತರಕ್ಕೆ ಬೇಕಾದರೂ ಅದು ನಮ್ಮನ್ನು ಕೊಂಡೊಯ್ತದೆ. ಯಾವಾಗ ನಮ್ಮ ಸ್ಟಾರ್ ಸ್ವಲ್ಪ ತಿರುಗಿ ಹೋಗ್ತದೋ, ನಮ್ಮ ಬದುಕು ಅನ್ನುವಂಥದ್ದು ನಾವು ಅಂದುಕೊಂಡ ಹಾಗೆ ನಡೆಯುವುದಿಲ್ಲ. ಯಾಕಪ್ಪ ದರ್ಶನ್ ವಿಚಾರದಲ್ಲಿ ಈ ಮಾತುಗಳನ್ನು ಹೇಳ್ತಾ ಇದ್ದೇನೆ ಕೇಳಿದರೆ, ದರ್ಶನ್ ಅವರು ಅತ್ಯಂತ ಬಡತನದಲ್ಲಿ ಬೆಳೆದು ಬಂದಂಥವರು. ತಮ್ಮ ತಂದೆಯವರು ಕೂಡ ತೂಗುದೀಪ್ ಶ್ರೀನಿವಾಸ್ ಅವರ ಮಗನಾಗಿ ಇದ್ದಂಥವರು. ತಂದೆ ಕೂಡ ಒಳ್ಳೆಯ ಖಳನಟನಾಗಿ ನಟಿಸಿದಂತಹ ನಟರು. ಕಷ್ಟಪಟ್ಟು ಬೆಳೆದು ಬಂದಂತಹ ನಟ. ನೀನಾಸಮ್ಮಿಗೆ ಸೇರಿ ಅಲ್ಲಿ ಕೂಡ ಒಂದಷ್ಟು ಅನುಭವವನ್ನು ಪಡೆದುಕೊಂಡು ಕನ್ನಡ ಚಿತ್ರರಂಗದಲ್ಲಿ ಜನ ಮಾನಸದಲ್ಲಿ ಅಪಾರ ಹೆಸರನ್ನು ಸಂಪಾದನೆ ಮಾಡಿದವರು. ಇತ್ತೀಚೆಗೆ ಕಳೆದ ಕೆಲವು ತಿಂಗಳ ಹಿಂದೆ ರೇಣುಕಾ ಸ್ವಾಮಿ ಅನ್ನುವಂಥವರ ಕೊಲೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದರ್ಶನ್ ಅವರಿಗೆ ಜೈಲುವಾಸ ಅನ್ನುವಂಥದ್ದಾಗ್ತದೆ. ಒಂದಷ್ಟು ದಿನ ತಿಂಗಳು ಜೈಲುವಾಸವನ್ನು ಅನುಭವಿಸಿ ಅಲ್ಲಿಂದ ಬಿಡುಗಡೆಯನ್ನು ಹೊಂದ್ತಾರೆ, ಬೇಲ್ ಮೇಲೆ ಹೊರಗೆ ಬರ್ತಾರೆ. ಒಂದಷ್ಟು ತಮ್ಮ ಪೆಂಡಿಂಗ್ ಇರುವಂತಹ ಪ್ರಾಜೆಕ್ಟ್ಗಳನ್ನು ಮಾಡಿಕೊಂಡು ಮುಂದುವರಿತಾರೆ. ಆದರೆ ಇತ್ತೀಚೆಗೆ ತಮ್ಮ ಒಂದು ಚಿತ್ರದ ಸಾಂಗ್ ಇನ್ನೇನು ರಿಲೀಸ್ ಆಗಬೇಕು ಅಂತ ಹೇಳಿತ್ತು. ಆ ರಿಲೀಸಿಗೆ ಮುನ್ನ ಮೋಸ್ಟ್ಲಿ ಡೆವಿಲ್ ಚಿತ್ರದ ಸಾಂಗ್ ಅಂತ ಕಾಣ್ತದೆ, ರಿಲೀಸ್ ಆಗಬೇಕು ಅಂತ ಹೇಳಿರುವಾಗ ಕೋರ್ಟ್ ಒಂದು ತೀರ್ಪನ್ನು ಕೊಟ್ಟಿದೆ. ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮಾನರು, ಹಾಗಾಗಿ ಅವರ ಆ ಏನು ಬೇಲನ್ನು ರಿಜೆಕ್ಟ್ ಮಾಡಿದೆ. ಹಾಗಾಗಿ ಮತ್ತೊಮ್ಮೆ ನಟ ದರ್ಶನ್ ಹಾಗೆ ಪವಿತ್ರಗೌಡ ಆಗಿರ್ಬೋದು, ರೇಣುಕಸ್ವಾಮಿ ಕೊಲೆಯ ಕೇಸಿನಲ್ಲಿ ಯಾರೆಲ್ಲ ಭಾಗಿದಾರಿಗಳಾಗಿದ್ದಾರೆ ಎಲ್ಲರೂ ಕೂಡ ಮತ್ತೊಮ್ಮೆ ಜೈಲುವಾಸವನ್ನು ಅನುಭವಿಸ್ತಾ ಇದ್ದಾರೆ. ಒಂದು 2-3 ತಿಂಗಳು ಜೈಲುವಾಸವನ್ನು ಅನುಭವಿಸಿ ಅಲ್ಲಿಂದ ಹೊರಗಡೆ ಬಂದು ಒಂದಷ್ಟು ಚಿತ್ರಗಳಲ್ಲಿ ತೊಡಗಿಕೊಂಡು ತಮ್ಮ ಆರೋಗ್ಯದಲ್ಲಿ ಕೂಡ ಸಮಸ್ಯೆ ಇತ್ತು, ಬೆನ್ನು ಇತ್ಯಾದಿಗಳಲ್ಲಿ ಅದನ್ನು ಕೂಡ ಚೇತರಿಕೆಯನ್ನು ಪಡೆದುಕೊಂಡು ಪುನಃ ಚಿತ್ರದಲ್ಲಿ ತೊಡಗ್ತೇನೆ ಅನ್ನುವ ಹಾಗೆ ಯೋಚನೆ ಮಾಡುವಾಗ ಕೋರ್ಟಿಂದ ಮತ್ತೊಮ್ಮೆ ಇಂತಹ ಒಂದು ನಿರ್ಧಾರ ಅಥವಾ ಇಂತಹ ತೀರ್ಪು ಬಂದಿರುವಂಥದ್ದು ನಟ ದರ್ಶನ್ ಹಾಗೆ ಮತ್ತಿತರರಿಗೆ, ದರ್ಶನ್ ಅಭಿಮಾನಿಗಳಿಗೂ ಕೂಡ ಬರ ಸಿಡಿಲು ಬಡಿದಂತಾಗಿದೆ. ಒಬ್ಬನ ವ್ಯಕ್ತಿ ಹೆಸರನ್ನು ಸಂಪಾದಿಸುವಂಥದ್ದು ದೊಡ್ಡ ವಿಚಾರ ಅಲ್ಲ, ಆದರೆ ತಮ್ಮ ಸ್ಟಾರ್ ಅನ್ನುವಂಥದ್ದು ತಮಗೆ ಉಲ್ಟ ಹೊಡೆದ್ರೆ ನಾವು ಎಷ್ಟು ಎತ್ತರಕ್ಕೆ ಹೋಗಿದ್ರೂ ಕೂಡ ನಂತರ ಅದು ನಮ್ಮನ್ನು ಕೆಳಗೆ ಇಳಿಸ್ತದೆ ಎನ್ನುವುದಕ್ಕೆ ಇದೊಂದು ಜ್ವಲಂತ ಸಾಕ್ಷಿಯಾಗಿದೆ ಅಂತ ಹೇಳಬಹುದು. ಇನ್ನು ರೇಣುಕಾಸ್ವಾಮಿ ಅವರ ಕೊಲೆ ವಿಚಾರಗಳು ಅದು ಏನು ಕಾರಣ ಎತ್ತ ಅಂತ ಹೇಳಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರವೇ. ಏನು ಅದು ಅವರ ವೈಯಕ್ತಿಕ ವಿಚಾರಗಳು. ಆದರೆ ಆ ವಿಚಾರಗಳ ಬಗ್ಗೆ ನಾವು ಮಾತಾಡುವಂಥದ್ದಲ್ಲ. ಈ ಕರಿಯ ಚಿತ್ರ ಆಗಿರ್ಬೋದು ಅಥವಾ ಗಜ ಚಿತ್ರ ಆಗಿರ್ಬೋದು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಚಿತ್ರ ಆಗಿರ್ಬೋದು, ಅತ್ಯದ್ಭುತವಾಗಿರುವಂತಹ ಅನೇಕ ಚಿತ್ರಗಳನ್ನು, ಕಳಸಿಬಾಲ್ಯ ಇತ್ಯಾದಿ ಒಂದು ಎರಡಲ್ಲ, ಅನೇಕ ಚಿತ್ರಗಳು. ಆದರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಂತಹ ಪೌರಾಣಿಕ ಚಿತ್ರದಲ್ಲಿ ನಟಿಸಿ ಸೈ ಎನಿಸಿಕೊಂಡಂತಹ ದರ್ಶನ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಈಗ ಮತ್ತೊಮ್ಮೆ ಸೆರೆಮನೆ ವಾಸವನ್ನು ಅನುಭವಿಸುವ ಹಾಗಾಗಿದೆ. ವೀಕ್ಷಕರು, ನಾವು ಹೇಳುವಂಥದ್ದಿಷ್ಟೇ, ನಾವು ಯಾವಾಗಲೂ ಸರಿಯಾದ ದಾರಿಯಲ್ಲಿ ಹೋಗಬೇಕು, ಅನ್ಯ ದಾರಿಯನ್ನು ಹಿಡಿಯುವಂಥದ್ದಲ್ಲ. ಒಂದಲ್ಲ ಒಂದು ದಿನ ನಾವು ಕಾಲದ ಚಕ್ರಕ್ಕೆ ಸಿಲುಕಿ ನಲುಗಿ ಹೋಗಬೇಕಾಗ್ತದೆ. ಸದ್ಯ ಇಂತಹ ಎಲ್ಲ ಸಮಸ್ಯೆಗಳಿಂದ ಈ ವಿಡಿಯೋ ಮುಖಾಂತರ ಹೇಳುವುದೇನು ಅಂತ ಹೇಳಿದರೆ, ನಟ ದರ್ಶನ್ ಅವರು ಆದಷ್ಟು ಶೀಘ್ರವೇ ಇಂತಹ ಸಮಸ್ಯೆಗಳಿಂದ ಬಿಡುಗಡೆ, ಒಂದು ಅತ್ಯದ್ಭುತವಾದಂತಹ ನಟ ಮತ್ತಷ್ಟು ಕೂಡ ಸಿನಿಮಾಗಳಿಗೆ ಈಗಾಗಲೇ ಸಿನಿಮಾಗಳಲ್ಲಿ ತೊಡಗಿಕೊಂಡಿದ್ದರು. ಒಂದು ಎಲ್ಲರನ್ನ ರಂಜಿಸಿದಂತಹ, ಎಲ್ಲರ ಮನಸ್ಸಿನಲ್ಲಿ ಉಳಿದಂತಹ ಅದ್ಭುತ ನಟ. ವೈಯಕ್ತಿಕ ವಿಚಾರಗಳು ಬೇರೆ ಇರ್ಬೋದು, ಅದೆಲ್ಲ ನಟನಾಗಿ ಅತ್ಯದ್ಭುತ ನಟ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನಾವು ಈ ವಿಡಿಯೋ ಮುಖಾಂತರ ಹೇಳುವಂಥದ್ದಿಷ್ಟೇ, ಯಾರು ಕೂಡ ತಪ್ಪನ್ನು ಮಾಡಬೇಡಿ, ತಪ್ಪು ಮಾಡದವರು ಯಾರೂ ಇಲ್ಲ. ಈ ಕೊಲೆ ಮಾಡುವ ಅಂತಹ ಕೀಳು ಮಟ್ಟಕ್ಕೆ ಇಳಿಬೇಡಿ. ಈಗ ಕಾನೂನುಗಳನ್ನುವಂಥದ್ದು ಬಹಳಷ್ಟು ಸ್ಟ್ರಾಂಗ್ ಇದೆ. ಯಾವ ತಪ್ಪುಗಳನ್ನು ಮಾಡಿದರೂ ಕೂಡ ತಮ್ಮ ನಂಬರ್ ಮುಖಾಂತರ ಟ್ರೇಸ್ ಮಾಡುವುದಾಗಿರ್ಬೋದು ಅಥವಾ ತಮ್ಮನ್ನು ಹಿಡಿಯುವಂಥ ಕೆಲಸ ಆಗ್ತದೆ. ಕಾನೂನಿನ ಕೈಯಲ್ಲಿ ಈಗಿನ ಪ್ರಸ್ತುತ ಸನ್ನಿವೇಶದಲ್ಲಿ ತಪ್ಪಿಸಿಕೊಳ್ಳುವಂಥದ್ದು ಬಹಳ ಕಷ್ಟ ಇದೆ. ಹಾಗಾಗಿ ಕೊಲೆ ಇತ್ಯಾದಿಗಳನ್ನು ಮಾಡುವಂತಹ ತಪ್ಪುಗಳನ್ನು ಮಾಡಬೇಡಿ. ತಮ್ಮನ್ನು ನಂಬಿಕೊಂಡಿದ್ದಂತಹ ತಮ್ಮ ಮನೆಯವರು, ಮಕ್ಕಳು ಎಲ್ಲರೂ ಕೂಡ ಸಂಕಷ್ಟವನ್ನು ಅನುಭವಿಸಬೇಕಾಗ್ತದೆ, ಕಣ್ಣೀರನ್ನು ಹಾಕಬೇಕಾಗ್ತದೆ.
ಹಾಗಾಗಿ ನಟ ದರ್ಶನ್ ರವರು ಈ ಎಲ್ಲ ಕೇಸುಗಳಿಂದ ಮುಕ್ತಿಯನ್ನು ಹೊಂದಿ, ಬಿಡುಗಡೆಯನ್ನು ಹೊಂದಿ, ಕೋರ್ಟ್ ಏನು ತೀರ್ಪನ್ನು ಕೊಡ್ತದೆ ಆ ತೀರ್ಪಿಗೆ ಬದ್ಧರಾಗಿ ಮುಂದೆ ಒಳ್ಳೊಳ್ಳೆಯ ಚಿತ್ರವನ್ನು ಕೊಡುವ ಹಾಗೆ ಆಗಲಿ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ಹೇಳ್ತಾ, ಮಾಹಿತಿ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.